ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಕೊನೆಗೂ ಲಾಸ್ಟ್ ನಾವು ಜಯನಗರಲ್ಲಿ ನೋಡಿದ್ವಿ ನಿಮ್ಮನ್ನ, ಕೃಷ್ಣ ಸರ್ನ ಜಯನಗರಲ್ಲಿ ನೋಡಿದ್ವಿ.
ಹೌದು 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 ಮೇಡಮ್.
ಅದು ಒಂದು ಯಾವ ಮೇಳ ಸರ್ ಅದು?
ಅದು ನಮ್ಮ ಇವ್ರದ್ದು ಇಟ್ಕೊಂಡಿದ್ರು ಮೇಡಮ್ ನಮ್ಮ.
ರಾ ರಾಮಮೂರ್ತಿ ಸರ್ ಕ ಅನ್ಸುತ್ತಲ್ಲ ಫೀಲ್ಡ್, ಹಾಂ, ಅಲ್ಲಿ ನನಗೆ ಇವ್ರು ಪರಿಚಯ ಆಗಿದ್ರು.
ಹೌದು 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 ಹೌದು.
ಸೊ ಅವತ್ತಿಂದ ಇವತ್ತರೆಗೆ ಕಾಣೋಕ್ಕಾಗಲಿಲ್ಲ. ಅದು ನನಗೂ ಒಂದು ಕಡೆ ಬ್ಯುಸಿ, ಇವರು ಒಂದು ಕಡೆ ಬ್ಯುಸಿ ಇದ್ರು. ಇಲ್ಲಿ ಮಂಡ್ಯದಲ್ಲಿ ಕೃಷಿ ಮೇಳದಲ್ಲಿ ಸಿಕ್ಕಿದ್ರೆ ಲಾಸ್ಟು ಜಿ ವಿ ಕೆನಿಗೂ ಬರಬೇಕಾಗಿತ್ತು.
G K V K.
So ಅಲ್ಲೂ ಮಿಸ್ ಆಯ್ತು ಅವತ್ತು ಮಳೆ ಬಂದಿದ್ದರಿಂದ. ಸರ್ ಇದು ಯಾವ ಹಸು? ಯಾಕೆ ನೀವು ಹಸು ಪ್ರಿಯರು ತುಂಬ, ಯಾಕೆ ನಾನು ಇವತ್ತಿಂದಲ್ಲ ಅವತ್ತಿಂದ ನೋಡಿದ್ದೀನಿ. ಸೊ ಇದ್ರ ಬಗ್ಗೆ ಹೇಳಿ ಸರ್, ಇದು ಯಾವ ಹಸು, ಯಾವ ತಳಿ ಬರುತ್ತೆ?
ಇದು ನಮ್ಮ ರಾಜಸ್ಥಾನದ ರಾಟಿ ತಳಿ ಅಂತ ಮೇಡಮ್. ಇದು ಜಿಂಕೆ ಬಣ್ಣ ಇರುತ್ತೆ, ಕೆಂಪು ಬಿಳಿ ಮಿಶ್ರಿತ ಬಣ್ಣ.
ಓಕೆ, ಹಾಂ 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 ಹಾಂ
ದೇಶಿ ಹಸುಗಳಲ್ಲಿ ಇದು ಒಂದು ರಾಟಿ ತಳಿ ಅಂತ.
ಹ್ಞೂ ಹ್ಞೂ
ಇದು ಬಂದು ಅಲ್ಲಿ ಬಿಸಿಲು ಬಂದು ರಾಜಸ್ಥಾನ ಟೆಂಪ್ರೇಚರ್ ನಲ್ವತ್ತೈದರಿಂದ ನಲ್ವತ್ತೆಂಟು ಇರುತ್ತೆ ಸಮ್ಮರಲ್ಲಿ.
ಓಕೆ,
ಆ ಒಂದು ವಾತಾವರಣಕ್ಕೆ ಹೊಂದ್ಕೊಳತ್ತೆ.
ಹ್ಞೂ ಹ್ಞೂ
ಚಳಿಗಾಲದಲ್ಲಿ ಅಲ್ಲಿ ಮೂರಿಂದ ಆರು ಡಿಗ್ರಿ ತನಕ ಬರುತ್ತೆ.
ಓಕೆ,
ಅಂಥ ಒಂದು ಪ್ರದೇಶಕ್ಕೆ ಹೊಂದ್ಕೊಂಡು ಭಾಳ ರೋಗ ನಿರೋಧಕ ಶಕ್ತಿ ಜಾಸ್ತಿ ಈ ತಳಿನಲ್ಲಿ.
ಹ್ಞೂ ಓಕೆ
ಹಾಲು ಬಂದು ದಿನಕ್ಕೆ ನಮಗೆ ಒಂದು ಹನ್ನೆರಡರಿಂದ ಹದಿನೆಂಟು ಲೀಟ್ರ್ ತನಕ ಕೊಡುತ್ತೆ ಒಂದು ದಿನಕ್ಕೆ.
ಓಕೆ
ಮತ್ತು ಫ್ಯಾಟ್ ಬಂದು ನಿಮಗೆ ನಾಲ್ಕೂವರೆಯಿಂದ ಆರು ಲೀ ಆರು ಗಂಟೆ ಫ್ಯಾಟ್ ಬರುತ್ತೆ. ಒಳ್ಳೆ ತುಪ್ಪ ಮಾಡೋರಿಗೆ ಮತ್ತು ದೇಶಿ ಹಾಲು ಆಗಿರೋದ್ರಿಂದ ನೋಡಿ ಈ ಥರ ಭುಜ ಇದೆ ಅಂದರೆ ಅದು ದೇಶಿ ತಳಿ ಅಂತ.
ಹ್ಞೂ ಯಾವುದು ಹಾಂ ಹ್ಞೂ ಹ್ಞೂ
ತುಂಬ ಸಾಧು ಹಸು ಇದು. ಮತ್ತು ಮಕ್ಕಳು ಮರಿ ಯಾರು ಮುಟ್ಟಿದ್ರು ಅಂತ ನಮ್ಮ ಹಸುಗಳಲ್ಲಿ ನೀವು ಯಾವ್ದು ನೋಡ್ರು ಎಲ್ಲ ಸಾಧು ಇರೋದೇ ನಾವು ಸೆಲೆಕ್ಷನ್ ಮಾಡೋದು.
ಹೌದು ಹೌದು ಗೊತ್ತು. ಹಾಂ ಹೌದು.
ಆದ್ದರಿಂದ ಇದು ಗೊತ್ತಿರೋರ ಹತ್ರ ಅಥವಾ ನುರಿತ ವೈದ್ಯರ ಹತ್ರ ಅಥವಾ ಯಾರಾದ್ರು ಈ ಥರ ಬ್ರೀಡರ್ಸ್ ಚೆನ್ನಾಗಿರೋರ ಹತ್ರ ತಗೊಂಡ್ರೆ ರೈತರು ಕೂಡ ಇದ್ರಲ್ಲಿ ಲಾಸ್ ಆಗಲ್ಲ.
ಹ್ಞೂ
ಡೈರಿ ನಾವು ಎಚ್ ಎಫ್ ಜರ್ಸಿ ಸಾಕೋಬೋದು, ಈ ಥರ ದೇಸಿ ತಳಿ ಸಾಕ್ಬೋದು.
ಹಾಂ ಹಾಂ
ಈಗ ಇದು ನಮ್ಮ ಹತ್ರ ಕನಿಷ್ಠ ನಮ್ಮ ಹತ್ರ ಇದೊಂದು ಹದಿನೇಳು ಲೀಟ್ರ್ ಕೊಟ್ಟಿದೆ ಈಗ ಪ್ರೆಸೆಂಟು.
ಓಕೆ
ಈ ಥರ ತಳಿ ಸೆಲೆಕ್ಷನ್ ಮಾಡಿಕೊಂಡ್ರೆ ರೈತರಿಗೆ ಅನುಕೂಲ ಆಗುತ್ತೆ ಮೇಡಮ್.
ಸರ್, ಎಷ್ಟು ಟೋಟಲ್ ಎಷ್ಟು ಲೀಟ್ರ್ ಕೊಡ್ಬೋದು ಸರ್ ಇದು?
ಪರ್ ಡೇ ನಿಮ್ಗೆ ಮಿನಿಮಮ್ ಕನಿಷ್ಠ ಅಂದರೂ ಹದಿನೈದರಿಂದ ಇಪ್ಪತ್ತು ಲೀಟ್ರ್ ಮ್ಯಾಕ್ಸಿಮಮ್ಮು. ನಾವು ಯಾವ ರೀತಿ ಸಾಕಾಣಿಕೆ ಮಾಡ್ತೀವೋ ಅದೇ ರೀತಿ ಹಾಲು ಬರುತ್ತೆ.
ಮ್ಯಾಕ್ಸಿಮಮ್ ಕೊಡುತ್ತೆ. ಅದ್ರ ಮೇಲೆ ಆರೈಕೆ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹೌದು ಹೌದು ಮಿನಿಮಮ್ ಅಂತೂ ಹದಿನೈದು ಯಾವ ಪ್ರದೇಶದಲ್ಲಿ ಬೇಕಾದ್ರೂ ಹೊಂದ್ಕೊಳತ್ತೆ ಮೇಡಮ್.
ಸೊ ಇದು ಎಲ್ಲಿ ಬೇಕಾದರೂ ಸಾಕ್ಬೋದು, ಅಂದರೆ ಆಲ್ ಓವರ್ ಇಂಡಿಯಾ ಅದ್ರಲ್ಲಿ ಎಲ್ಲಿ ಬೇಕಾದ್ರೂ ತೊಗೋಬೋದು ಇದನ್ನ.
ಹೌದೌದು, ಯಾಕಂದ್ರೆ ನಮ್ಮ ದೇಶಿ ತಳಿಗಳು ಎಲ್ಲಿ ಬೇಕಾದ್ರೂ ಸಾಕ್ಬೋದು, ಹೊಂದ್ಕೊಳತ್ತೆ. ಮೊದಲು ಒಂದು ಎಂಟು ದಿನ ಪಾಪ ಟ್ರಾವೆಲ್ ಮಾಡಿ ಬಂದಿರ್ತದೆ, ಸ್ಟ್ರೆಸ್ಸಲ್ಲಿ ಇರ್ತದೆ.
ಓಕೆ,
ಮತ್ತು ಆಮೇಲೆ ಏನು ತೊಂದರೆ ಇಲ್ಲ. ಈಗ ನಮ್ಮ ಹತ್ರ ಬಂದಿದ್ದು ಮೂರು ವರ್ಷ ಆಯಿತು, ಈಗ ಎರಡು ಕರು ಕೊಟ್ಟಿದೆ.
ಹ್ಞೂ ಹ್ಞೂ okay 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 sir, next ಇನ್ನೊಂದು ಬನ್ನಿ, ಕಟ್ ಮಾಡಿ ಬನ್ನಿ
ಹಾಲು ಕೂಡ ಒಳ್ಳೆ ಇಳುವರಿ ಇದೆ ಈ ತಳಿನಲ್ಲಿ madam. ಕೊಂಬಳೋಣ. ಓಕೆ,
ಅಂಕಲ್, ಹತ್ರ ಬನ್ನಿ ಇನ್ನು. ಸರ್ ಇದೇನು ಇದು ಮಾಡಲ್ಲ ತಾನೆ
ಇಲ್ಲ ಏನು
ಸರ್? ಇದು ಕಾಡು ಕೋಣನ ಇದು ಆನ್ ಆಗಿದೆಯಾ ಸರ್? ಇದು ಕಾ ಎಮ್ಮೆನ ಕಾಡು ಕೋಣನ ಸರ್ ಇದು?
ಇಲ್ಲ, ಬಂದವರೆಲ್ಲ ಕಾಡ್ಕೊಳೋಣ ಅಂತ ಕೇಳ್ತಾ ಇದ್ದಾರೆ, ಬಟ್ ಅದು ಕಾಡ್ಕೊಳಲ್ಲ. ಇದು ಪಂಚಕಲ್ಯಾಣಿ ಎಮ್ಮೆ. ಇದು ಪಂಚಕಲ್ಯಾಣಿ ಏನು ವಿಶೇಷ ಅಂದರೆ ನೋಡಿ, ನಾಲ್ಕು ಕಾಲು, ಬಾಲ, ಕಣ್ಣು ಮತ್ತು ಹಣೆ ಎಲ್ಲ ಬಿಳಿ ಇರುತ್ತೆ, ಅದರಿಂದ ಪಂಚಕಲ್ಯಾಣಿ ಅಂತಾರೆ.
ಓಕೆ ಓಕೆ, ಹಾಂ
ಮತ್ತು ಇದು ಬಂದು ಪಂಚಕಲ್ಯಾಣಿನಲ್ಲಿ ಜಾಫರಾಬಾದಿ ತಳಿ ಅಂತ, ಗುಜರಾತ್ನ ಪೋರ್ಬಂದರು ಮತ್ತು ಸೌರಾಷ್ಟ್ರ ಪ್ರದೇಶ, ಗಿರ್ ಅರಣ್ಯ ಪ್ರದೇಶ ಮತ್ತು ಅಮ್ರೇಲಿ ಜಿಲ್ಲೆ ಅಂತ ಬರುತ್ತೆ.
ಹಾಂ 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 ಹ್ಞೂ
ಆ ಒಂದು ಸುತ್ತಮುತ್ತ ಪ್ರದೇಶದಲ್ಲಿ ಈ ಒಂದು ತಳಿ ಸಿಗುತ್ತೆ. ಅದು ಬಿಟ್ಟರೆ ಸೌತ್ ಆಫ್ರಿಕಾದಲ್ಲಿ ಸಹ ಈ ತಳಿ ಇದೆ.
ಇದೆ.
ಇದೇನು ವಿಶೇಷ ಅಂದರೆ ದಿನಕ್ಕೆ ಒಂದು ಇಪ್ಪತ್ತರಿಂದ ಮೂವತ್ತು ಲೀಟ್ರ್ ತನಕ ಹಾಲು ಕೊಡೋ ಕೆಪಾಸಿಟಿ ಇರೋ ಎಮ್ಮೆಗಳಿದು.
ಓ ಓಕೆ.
ಮತ್ತು ಇದು ಬರಗಾಲ ಬಂದ್ರೂ ತಡ್ಕೊಳೋಂಥ ಶಕ್ತಿ ಇದೆ ಇದಕ್ಕೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ.
ಹಾಂ
ಬರೀ ಫೀಲ್ಡ್ ಗ್ರೇಸಿಂಗ್ ಬಿಟ್ಟರು ಕಾಡಲ್ಲಿ ಮೇಯ್ಕೊಂಬಂದು ಹದಿನೈದು ಲೀಟ್ರ್ ಹಾಲು ಕೊಡುತ್ತೆ. ಅಂಥ ಒಂದು ಬಲಿಷ್ಠವಾದ ತಳಿ ಇದು.
ಹ್ಞೂ
ಗುಜರಾತಲ್ಲಿ ಸಿಂಹಗಳ ವಿರುದ್ಧ ಹೋರಾಟ ಮಾಡಿ ಉಳ್ಕೊಂಬಂದಿರುವಂಥ ತಳಿ ಗೀರು ಮತ್ತು ಜಾಫರಾಬಾದಿ ತಳಿ.
ಹ್ಞೂ ಬನ್ನಿ, ಹತ್ರ ಬನ್ನಿ ಅಂಕಲ್.
ನೋಡಿ ಇದಕ್ಕೆ ಯಾವ ರೀತಿ ದೇವ್ರ ಸೃಷ್ಟಿ ಕೊಟ್ಟಿದ್ದಾರೆ ಅಂದರೆ ನೋಡಿ, ಕೊಂಬುಗಳು ಕತ್ತಿಗೆ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ.
ಹಾಂ
ಸಿಂಹ ಬಂದರೆ ಕತ್ತಿಗೆ ಬಾಯಿ ಹಾಕೋದು, ಅದರಿಂದ ಇದು ಕೊಂಬಿರೋದ್ರಿಂದ ಬಾಯಿ ಹಾಕ್ಲಿಕ್ಕೆ ಆಗಲ್ಲ, ಅದೊಂದು ವಿಶೇಷ.
ಓಕೆ.
ಮತ್ತು ಫ್ಯಾಟ್ ಬಂದಿದೆ ಎಮ್ಮೆಗಳಲ್ಲಿ ಹೈಯೆಸ್ಟ್ ಫ್ಯಾಟ್ ಬರುತ್ತೆ, ಎಂಟರಿಂದ ಎಂಟೂವರೆ ಫ್ಯಾಟ್ ಬರುತ್ತೆ.
ಹಾಂ ಹ್ಞೂ
ಹಾಲು ಅಷ್ಟೇ ನಿಮಗೆ ಇಪ್ಪತ್ತರಿಂದ ಮೂವತ್ತು ಲೀಟ್ರ್ ತನಕ ಕರೆಯುವಂಥ ಎಮ್ಮೆಗಳು ಇದ್ರಲ್ಲಿ ಇದ್ದಾವೆ.
ಸರ್, ಖರೀದಿ ಮಾಡ್ಬೇಕಾದ್ರೆ ಏನು ರೇಟ್ ಇದೆ ಇದು?
ಇದು ನಾವು ನಾಲ್ಕು ಲಕ್ಷ ಖರೀದಿ ಮಾಡ್ಕೊಂಬಂದಿರೋದು ಮೇಡಮ್.
ಸರ್, ಫಸ್ಟ್ ಒಂದು ಹೇಳಿಲ್ಲ.
ಅದು ಬೆಲೆ ಅದು ಒಂದು ಕಾಲು ಲಕ್ಷ ಮೇಡಮ್, ನಾಲ್ಕು ಲಕ್ಷ.
ಏ ಒಂದು ಕಾಲು ಲಕ್ಷ. ಇದು ನಾಲ್ಕು ನಾಲ್ಕು ಲಕ್ಷ. ಇಷ್ಟು ದಪ್ಪ ಇದೆ ಸರ್.
ಹೌದು ಹೌದು ಹೌದು.
ನಾನು ಇದನ್ನ ನೋಡಿದ್ರೆ ಕಾಡ್ಕೊಣ ಅಂದ್ಕೊಂಡಿದ್ದೆ ಸರ್.
ಒಂಬೈನೂರೈವತ್ತು ಕೆ ಜಿ ಇದೆ ಇದು, ಒಂಬೈನೂರೈವತ್ತು ಕೆ ಜಿ ಇದೆ.
ಹಾಂ, ಒಂಬೈನೂರ ಐವತ್ತು ಕೆ ಜಿ. ಮೈ ಗಾಡ್. ಇದು ಎಲ್ಲಿ ಬೇಕಾದ್ರೂ ಸಾಕ್ಬೋದಾ ಸರ್?
ಎಲ್ಲಿ ಬೇಕಾದ್ರೂ ಸಾಕ್ಬೋದು. ನಮ್ಮ ನಮ್ಮ ಬೆಂಗಳೂರಲ್ಲೇ ಹೊಂದ್ಕೊಂಡಿದೆ ಅಂದರೆ ನೀವು ಇನ್ನು ಎಲ್ಲ ಸಾಕಿದ್ರೆ ಏನು ಮೇಡಮ್?
ಹಾಂ, ಸಾಕ್ಬೋದು. ಆಯ್ತು ಸರ್. ಅದೇ ಚಳಿ ಪ್ರದೇಶದಲ್ಲೂ ಇರುತ್ತೆ ಹಂಗಾರೆ.
ಹೌದೌದೌದು, ಎಂಥ ಮಳೆ ಗಾಳಿ ಬಂದರೂ ತಡ್ಕೊಳತ್ತೆ.
ಹಾಂ ಓಕೆ ಸರ್, ಇದ್ರ ಬಗ್ಗೆ ಹೇಳಿ.
ಇದು ಗಿರ್ ಓರಿ ಮೇಡಮ್. ಇದು ಇದು ಬಂದು ನಮ್ಮ ಗುಜರಾತ್ ಗೊಂಡಾಲಲ್ಲಿ ಎಲ್ಲರೂ ಕೇಳಿರ್ತಾರೆ ರಮೇಶ್ ರೂಪಾನಿ ಅಂತ, ಅವರು ವಿಶ್ವ ಪ್ರಸಿದ್ಧ ಗಿರ್ ತಳಿನಲ್ಲಿ.
ಹಾಂ ಹಾಂ
ಅವ್ರ ಹತ್ರ ಬ್ರೀಡಿಂಗ್ ಆಗಿ ನಾವು ತಂದಿರುವಂಥ ತಳಿ ಇದು.
ಹ್ಞೂ
ನಾನು ಅವ್ರ ಹತ್ರನೇ ನಾಲ್ಕೂವರೆ ಲಕ್ಷ ಕೊಟ್ಟು ತೊಗೊಂಬಂದೆ. ಇದು ತಾಯಿ ಇಪ್ಪತ್ತಾರು ಲೀಟ್ರ್ ಹಾಲಿದೆ. ಗಿರ್ ಯಾವ ರೀ ಇಪ್ಪತ್ತಾರು ಲೀಟ್ರ್ ಇದೆ ಇವ್ರ ತಾಯಿ ಮಿಲ್ಕಿಂಗ್.
ಹಾಂ, ಎಷ್ಟು ಹಾಲು ಎಷ್ಟು ಕೊಡುತ್ತೆ ಸರ್ ಹಾಲು? ಇಪ್ಪತ್ತಾರು ಲೀಟ್ರ್. ಓಕೆ,
ಎಲ್ಲ ಗಿರ್ ಗಿರ್ ಅಂತಾರೆ ನೋಡಿ, ಈ ರೀತಿ ಕಿವಿ ಒಂದಕ್ಕೊಂದು ಕೆಳಗಡೆ ಟಚ್ ಆದ್ರೇನೆ ಗಿರ್.
ಬನ್ನಿ, ಹತ್ರ ಬನ್ನಿ.
ಏ ಇರಮ್ಮ, ಕತ್ತಿನ ಕೆಳಗಡೆ ನೋಡ್ಬೋದು ನೀವು, ಅಬ್ಸರ್ವ್ ಮಾಡಿ.
ಇದೆ ಕೆತ್ತಿನ ಕೆಳ.
ಆ ಆ ಕಡೆ ಈ ಕಡೆ ಕಿವಿ ಎರಡು ಒಂದಕ್ಕೊಂದು ಟಚ್ ಆದರೆ ಮಾತ್ರ ಗೀರು. ಸುಮ್ಮನೆ ಎಲ್ಲ ಇವತ್ತು ಕ್ರಾಸ್ ಬ್ರೀಡ್ಗಳನ್ನೆಲ್ಲ ಗೀರು ಗೀರು ಅಂತೇಳಿ ರೈತರಿಗೆ ಮೋಸ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ.
ಹಾಂ,
ಒರಿಜಿನಲ್ ಗೀರ್ ಈ ರೀತಿ ಇರುತ್ತೆ. ಗೀರು ಬಂದು ಕನಿಷ್ಠ ಅಂದ್ರೆ ಹತ್ತು ಲೀಟ್ರಿಂದ ಇಪ್ಪತ್ತು ಇಪ್ಪತ್ತೆರಡು ಲೀಟ್ರ್ ಕಂಟ ಕರೆಯುವಂಥ ತಳಿಗಳಿದಾವೆ ಇವಾಗ.
ಕೊಡ್ತವೆ
ದೇಸಿ ತಳಿ ಆಗಿರೋದ್ರಿಂದ ಇದ್ರಲ್ಲಿ ಹಾಲಲ್ಲಿ ಬಂದು ಏಟು ಮಿಲ್ಕ್ ಇರುತ್ತೆ.
ಸರ್. ಈ ಮೂಲತಃ ಎಲ್ಲಿಂದ ಬಂದಿರೋದಂದ್ರೆ?
ಗುಜರಾತ್ ಮೇಡಮ್, ಗೀರು ಗೀರ್ ಅರಣ್ಯ ಪ್ರದೇಶ ಸುತ್ತಮುತ್ತ ಭಾವನಗರಿಂದ ತಂದಿರೋದು.
ಗುಜರಾತಿಂದ. ಹ್ಞೂ
ಅದರಲ್ಲೂ ಇದು ಗೊಂಡಾಲ್ದು, ಇದು ಗೊಂಡಾಲ್ ರಮೇಶ್ ರೂಪಾನಿ ಅಂತಿದ್ದಾರೆ, ಫೇಮಸ್, ನೀವು ಗೂಗಲಲ್ಲೆಲ್ಲ ನೋಡ್ಬೋದು.
ಹ್ಞೂ ಹೌದು
ಅವರು ಒಂದು ಹಸುವಿಂದ ಇವತ್ತು ಇನ್ನೂರೈವತ್ತು ಹಸು ಮಾಡಿದ್ದಾರೆ. ಮೋದಿಜಿಯವರು ಅವ್ರು ಹತ್ತು ಕೋಟಿ ಇದು ಕೊಟ್ಟಿದ್ದಾರೆ ಈ ತಳಿ ಅಭಿವೃದ್ಧಿ ಮಾಡಿರೋದ್ರಿಂದ.
ಹೌದು. ಓಕೆ.
ಅಂಥವ್ರ ಹತ್ರ ತಂದಿರೋ ತಳಿ ಮೇಡಮ್ ಇದು.
ಹ್ಞೂ ಓಕೆ ಸರ್, ನೆಕ್ಸ್ಟ್. ಹಾಂ,
ಇದು ನಮ್ಮ ಪಾಕಿಸ್ತಾನದ ತಾರ್ಪಾರ್ಕರ್ ಅಂತ, ಪಾಕ್ ಪಾಕಿಸ್ತಾನದಿಂದ ತಂದಿರೋ.
ಇದು ಎಲ್ಲಿಂದ ಬಂದಿರೋದು? ಪಾಕಿಸ್ತಾನಿಂದ ಬಂದಿರೋದಾ?
ಹೌದು ಹೌದು ಹೌದು,
ಪಾಕಿಸ್ತಾನಿಂದ ಬಂದಿರೋದಂತೆ ನೋಡಿ, ಸ್ಪೆಷಲ್ ಆಗಿ ಬಂದಿದೆ ಇದು.
ಕರಾಚಿ ಕರಾಚಿಯಿಂದ ತರಿಸಿರೋದು ಇದು.
ಸರ್, ಹೆಂಗೆ ಹೆಂಗೆ ಬರ್ ಸರ್ ಪಾಕಿಸ್ತಾನ ತರ್ಬೋದಾ?
ಮುಂಚೆ ಬರ್ತಾಯಿತ್ತು ಮೇಡಮ್ ಮೂರು ವರ್ಷದಿಂದ, ಈಗ ಸ್ವಲ್ಪ ಟೈಟ್ ಮಾಡೋದು.
ಈಗ ಬರಲ್ಲ
ಈಗ ಅಫ್ಘಾನಿಸ್ತಾನಕ್ಕೆ ಕಳಿಸಿ ಅಫ್ಘಾನಿಸ್ತಾನದಿಂದ ಕಡೆ ಕರ್ಸ್ಕೊಂಬಂದು ಮೂರು ವರ್ಷದಿಂದ ಡೈರೆಕ್ಟ್ ಬರೋದು, ವಾಘಾ ಬಾರ್ಡ್ರ್ ಬಂದು ವಾಘಾ ಬಾರ್ಡ್ರಿಂದ ಬರೋದು.
ಅದಾ? ಅಲ್ಲಿಂದ ತಗೋಬೋದು. ಓಕೆ. ಹಾಂ ಹಾಂ ಹ್ಞೂ ಸೊ ಇದ್ರ ತಳಿ ಬಗ್ಗೆ ಹೇಳಿ ಸರ್.
ಮೇಡಮ್, ಇದು ಬಂದು ತಾರ್ ತಾರ್ ಪಾರ್ಕರ್ ಹೆಸರೇ ತಾರ್ ಅಂದರೆ ತಾರ್ ಮರುಭೂಮಿ.
ಹಾಂ.
ತಾರ್ ಮರುಭೂಮಿ ಇವತ್ತೇನು ನಮ್ಮ ದೇಶದಲ್ಲಿ ಡಿವೈಡ್ ಆಗಿರೋದ್ರಿಂದ ನಮ್ಮ ಭಾಗದಲ್ಲೂ ಸಿಗತ್ತೆ ಮತ್ತು ಪಾಕಿಸ್ತಾನದಲ್ಲೂ ಸಿಗತ್ತೆ ಈ ತಳಿ.
ಹ್ಞೂ ಹ್ಞೂ
ಈ ತಳಿ ಏನು ವಿಶೇಷ ಅಂದರೆ ತಾರ್ ಮರುಭೂಮಿನಲ್ಲಿ ದಿನಕ್ಕೆ ಮೂವತ್ತರಿಂದ ನಲ್ವತ್ತು ಕಿಲೋಮೀಟ್ರ್ ಓಡಾಡ್ತವೆ ಮರಳುಗಾಡಲ್ಲಿ.
ಹ್ಞೂ ಹ್ಞೂ
ಓಡಾಡ್ಕೊಂಬಂದು ಅಂಥ ಬಿಸಿಲು ಮರಳುಗಾಡಲ್ಲಿ ನೀವು ನೋಡ್ಬೋದು, ಬೇಸಿಗೆನಲ್ಲಿ ಐವತ್ತು ಡಿಗ್ರಿ ತನಕ ರೀಚ್ ಆಗಿರುತ್ತೆ ತಾರ್ ಮರುಭೂಮಿನಲ್ಲಿ.
ಹಾಂ ಹಾಂ ಹ್ಞೂ
ಮತ್ತು ಚಳಿಗಾಲದಲ್ಲೂ ಅಷ್ಟೇ ಮೂರ್ನಾಲ್ಕು ಡಿಗ್ರಿ ಬಂದ್ಬಿಟ್ಟಿರುತ್ತೆ.
ಹ್ಞೂ
ಅಂಥ ಒಂದು ಉಷ್ಣಾಂಶದಲ್ಲಿ ರೋಗ ನಿರೋಧಕ ಶಕ್ತಿ ಯಥೇಚ್ಛವಾಗಿರುವಂಥ ದೇಸಿ ತಳಿನಲ್ಲಿ ಇದು ಒಂದು.
ಹ್ಞೂ
ಹಾಲು ಬಂದು ದಿನಕ್ಕೆ ಇದೊಂದು ಹನ್ನೆರಡರಿಂದ ಇಪ್ಪತ್ತು ಲೀಟ್ರ್ ತನಕ ಕೊಟ್ಟಿದೆ.
ಹ್ಞೂ
ಮತ್ತು ಸೂರತ್ಗಢ ಅಂತ ಒಂದು ಫಾರ್ಮ್ ಇದೆ ರಾಜಸ್ಥಾನಲ್ಲಿ, ಅವ್ರ ಹತ್ರ ಚಾಂದಿನಿ ಡೈರಿ ಅಂತ ಅಲ್ಲೇ ಪಕ್ಕದಲ್ಲಿ ಒಬ್ರ ಹತ್ರ ಇದೆ.
ಹ್ಞೂ ಹಾಂ
ಅವ್ರ ಹತ್ರ ದಿನಕ್ಕೆ ಇಪ್ಪತ್ತಾರು ಲೀಟ್ರ್ ಕರೆದಿದೆ. ಏನು ಇದೇ ತಾರ್ ಪಾರ್ಕರ್ ದೇಸಿ ತಳಿ.
ಹ್ಞೂ ಓಕೆ.
ಆದ್ದರಿಂದ ನಾನೇನು ಹೇಳೋದಂದರೆ ರೈತರುಗಳಿಗೆ ಯಾವುದೇ ನೀವು ಎಚ್ ಎಫ್ ಜೆರ್ಸಿ ಸಾಕೋ ಬದಲು ದೇಸಿ ತಳಿ ಸಾಕಿದ್ರೆ ಒಂದು ಹಸು ಇಟ್ಕೊಂಡ್ರೆ ನಮ್ಗೆ ಏನಾಗುತ್ತೆ, ನೀವು ಮೂವತ್ತು ಎಕರೆ ನೀವು ರಾಸಾಯನಿಕ ಮುಕ್ತ ವ್ಯವಸಾಯ ಮಾಡ್ಬೋದು.
ಹ್ಞೂ ಹಾಂ ಹಾಂ ಹಾಂ
ಜೀವಾಮೃತ ಘನಜೀವಾಮೃತ ಮಾಡಿ ಬರೀ ಗೋಮೂತ್ರ ಮಜ್ಜಿಗೆ ಸೇರಿಸಿ ಔಷಧಿ ಹೊಡೆದ್ರೂ ನಮಗೇನು ರೋಗ ನಿರೋಧಕ ಶಕ್ತಿ ಕೀಟಾಣುಗಳಿಂದ ಹೋರಾಟ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದರಲ್ಲಿ ಒಂದು ಗ್ರಾಮ್ ಸಗಣಿನಲ್ಲಿ ಕೋಟಿಗಟ್ಟಲೆ ಸೂಕ್ಷ್ಮಾಣು ಜೀವಿಗಳಿರ್ತದೆ ದೇಸಿ ತಳಿ ಹಸುಗಳಲ್ಲಿ.
ಓ ಹ್ಞೂ
ಆದ್ದರಿಂದ ಈ ಒಂದು ತಳಿ ಸಾಕಿದ್ರೆ ನಾವು ಇನ್ನೂ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು, ರೈತರಿಗೂ ಅನುಕೂಲ.
ಹಾಂ
ಈಗ ನೋಡಿ ಹಾಲು ಇಳುವರಿ ನಾನು ಹೇಳ್ದಂಗೆ ಈಗ ನಮ್ಮ ಹತ್ರ ಹದಿನೆಂಟು ಲೀಟ್ರ್ ಇಪ್ಪತ್ತು ಲೀಟ್ರ್ ಕರಿಯೋ ದೇಸಿ ಹಸುಗಳಿದ್ರೆ ಏನಕ್ಕೆ ಹೋಗ್ಬೇಕು ನಾವು ಎಚ್ ಎಫ್ ಜೆರ್ಸಿಗೆ?
ಹೌದು ಹೌದು. ಹ್ಞೂ
ಆದ್ದರಿಂದ ರೈತರಿಗೆ ನಾನು ಏನು ಹೇಳೋದು, ಯಾರೇ ಆಗಲಿ ಸಾಕುವಂಥವ್ರು ಒಳ್ಳೊಳ್ಳೆ ದೇಸಿ ತಳಿಗಳು ಸಾಕಿ ಅಭಿವೃದ್ಧಿ ಮಾಡಿ ಮುಂದಿನ ಪೀಳಿಗೆಗೆ ಇದನ್ನೆಲ್ಲ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾನು ಎಲ್ಲರ ಹತ್ರ ಮನವಿ ಮಾಡ್ತೀನಿ.
ಹಾಂ ಹ್ಞೂ ಹ್ಞೂ ಹೌದು ಸರ್, ಇದೆಷ್ಟು ತೂಕ ಇರುತ್ತೆ?
ಮೇಡಮ್, ಇದೊಂದು ಆರುನೂರೈವತ್ತು ಏಳ್ನೂರು ಕೆ ಜಿ ಇದೆ ಮೇಡಮ್.
ಇದು ರೇಟು
ಇದು ನಾನು ಮೂರು ಲಕ್ಷಕ್ಕೆ ತಂದಿರೋದು ಅಲ್ಲಿಂದ.
ಮೂರು ಲಕ್ಷಕ್ಕೆ
ನಮ್ಮ ಹತ್ರ ಒಂದು ತಳಿ ಇರಲಿ ಅಂತ ತಂದಿದ್ದೀವಿ. ಇದು ಸೇಲ್ ಮಾಡಲ್ಲ ಮೇಡಮ್.
ತಂದಿದ್ದೀರಾ? ಸೇಲ್ ಮಾಡೋಕ್ಕಲ್ಲ ಇದು?
ನಮ್ಮ ದೇಸಿ ತಳಿಗಳು ನನ್ನ ಹತ್ರ ಈಗ ಮೂವತ್ತೈದು ದೇಸಿ ತಳಿ ಇದೆ, ಎಮ್ಮೆಗಳಲ್ಲೂ ಏಳು ತಳಿ ಇದೆ.
ಹಾಂ ಹಾಂ
ಒಟ್ಟು ಈಗ ನಲ್ವತ್ತೆರಡು ತಳಿಗಳು ನಮ್ಮ ಬೇಗೂರು ಶ್ರೀಕೃಷ್ಣ ಗೋಶಾಲೆನಲ್ಲಿದೆ.
ಹಾಂ
ಪ್ರಸ್ತುತ ಈಗ ಒಂದು ಐನೂರ ಹದಿನೈದು ಸಂಖ್ಯೆ ಮುಟ್ಟಿದೆ. ಅದ್ರಲ್ಲಿ ಕಸಾಯಖಾನೆಗೆ ಹೋಗಿ ತಂದುಬಿಟ್ಟಿರೋವಂಥದ್ದು ಎತ್ತುಗಳು, ಕ್ವಾಣ ಮತ್ತು ಏಜ್ ಆಗಿರೋವು, ನಾನ್ ಪ್ರೆಗ್ನೆಂಟ್ ಇರೋವು ಒಂದು ಇನ್ನೂರು ಹಸುಗಳು ಇದೆ.
ಹ್ಞೂ
ಅದರಲ್ಲಿ ನಾವೆಲ್ಲ ಸೇರಿಸಿ ಮಾ ಸಾಕ್ತಾಯಿದ್ದೀವಿ.
ಇದೆ. ಹಾಂ
ಯಾರಿಗೆ ಯಾವುದೇ ರೀತಿ ದೇಸಿ ತಳಿ ಬೇಕು, ಎಮ್ಮೆಗಳು ಬೇಕು ಅನ್ನೋರಿದ್ರೆ ನಮ್ಗೆ ಬಂದು ಗೋಶಾಲೆನಲ್ಲಿ ಉಚಿತ ಸಲಹೆ ಕೊಡ್ತೀವಿ, ಮಾರ್ಗದರ್ಶನ ಕೊಡ್ತೀವಿ.
ಹ್ಞೂ ಓಕೆ ಸರ್, ನಿಮ್ಮ ಗೋಶಾಲೆ ಹೆಸರು ಹೇಳಿ.
ಅವರೆಲ್ಲ ಕಲ್ತ್ಕೊಂಡು ನಮಗೂ ಈ ಥರ ಬೇಗೂರು ಶ್ರೀಕೃಷ್ಣ ಗೋಶಾಲಾ ಬೆಂಗಳೂರಲ್ಲಿರೋದು.
ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತಲ್ಲ?
ಆ ಶ್ರೀಕೃಷ್ಣ ಗೋಶಾಲಾ ಬೇಗೂರು ಅಂತ ಹಾಕಿದ್ರೆ ಬರುತ್ತೆ.
ಬರುತ್ತೆ. ಓಕೆ.
ಯಾರಿಗೆ ಯಾವುದೇ ರೀತಿ ತಳಿ ಬೇಕಾದ್ರೂ ನಮ್ಮಲ್ಲಿ ಬಂದರೆ ಲಭ್ಯ ಇರುತ್ತೆ. ನಮ್ಮಲ್ಲಿ ಇಲ್ಲಾಂದ್ರೂ ನಾವು ಯಾವ ಬ್ರೀಡರ್ಸ್ ಹತ್ರ ತರ್ತೀವೋ ಅಲ್ಲೋಗಿ ಅವ್ರಿಗೆ ತರಿಸ್ಕೊಡ್ತೀವಿ.
ಹಾಂ ಓಕೆ.
ಆದ್ದರಿಂದ ದೇಸಿ ತಳಿಗಳು ಸಾಕಬೇಕು ಅಂತ ನಮಗೊಂದು ಮನವಿ ಮೇಡಮ್ ಎಲ್ಲರ ಹತ್ರ.
ಹ್ಞೂ ಸರ್, ಇದು ಪುಟಾಣಿ ಕರು ಅದ್ರದ್ದೇ ಮರ ಅಮ್ಮ ಮಗಳ ನೋಡಿದ್ರೆ.
ಇದು ಅದರದ್ದೇ ಕರು ಮೇಡಮ್. ಹೌದು ಹೌದು ಹೌದೌದು. ಇದು ನಮ್ಮ ಪುಂಗನೂರು ತಳಿ ಸಿಗತ್ತಣ್ಣ. ಇದು ಪುಂಗನೂರು ತಳಿ
ಅಂಕಲ್ ಇಡಿ ಇಡಿ ಅಂಕಲ್, ಇದು ಇದು ಇದ್ರ ಫುಲ್ ವಿಡಿಯೋ ಇಡಿ.
ಅಣ್ಣ. ಮುಟ್ಬೇಡಿ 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 ಅಂತ ಜನ ಮುಟ್ಬೇಡಿ, ಗಾಬರಿ ಆಗತ್ತೆ, ಮುಟ್ಬೇಡಿ.
ಹಾಂ, ಬಾ ಬಾ.
ಬಾ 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 ಬಾ.
ಇಲ್ಲ ಇಲ್ಲ ಮುಟ್ಬೇಡಿ ಮೇಡಮ್, ಅದು ಅದು ಜನ ಮುಟ್ಸಲ್ಲ, ಅದು ಅದೊಂದೇ ಅವೆರಡು ಮುಟ್ಸತ್ತೆ.
ಜನ ಮುಟ್ಸಲ್ಲ. ಓಕೆ ಸರ್, ಹೇಳಿ, ಇದು ಇದು ತಳಿ ಬಗ್ಗೆ ಹೇಳಿ.
ಇದು ತಿರುಪತಿ ವೆಂಕಟರಮಣ ಸ್ವಾಮಿ ದೇವ್ರಿಗೆ ಹಾಲು ಅಭಿಷೇಕ ಮಾಡುವಂಥ ಪುಂಗನೂರು ತಳಿ.
ಹಾಂ ಹ್ಞೂ ಒಂಚೂರು ಆ ಕಡೆ ಈ ಕಡೆ ಬನ್ನಿ,
ಈ ತಳಿ ವಿಶೇಷ ಏನಂದರೆ ಈ ತಳಿ ವಿಶೇಷ ಏನಂದರೆ
ಇಲ್ಲಿ ಬನ್ನಿ ಸರ್. ಹ್ಞೂ
ಈ ತಳಿ ವಿಶೇಷ ಏನಂದರೆ ಇದ್ರದ್ದೊಂದು ಹಾಲು ತಿರುಪತಿ ವೆಂಕಟರಮಣ ಸ್ವಾಮಿಗೆ ಪ್ರತಿ ಶುಕ್ರವಾರ ಹಾಲು ತುಪ್ಪ ಅಭಿಷೇಕ ಮಾಡ್ತಾರೆ.
ಹ್ಞೂ ಹಾಂ
ಹಾಗೆ ಇದ್ರದ್ದು ತಪಸ್ ಕೂತಿದ್ದಾಗ ವಿಷ್ಣು ಹುತ್ತದಲ್ಲಿ ಹಾಲು ಕೊಟ್ಟಿರುವಂಥ ವಿಶೇಷವಾದ ತಳಿ ಇದು.
ಅಂಕಲ್ ಹತ್ರ ಬನ್ನಿ.
ಭಾಳ ಸ್ಪೆಷಲ್ ಏನಂದರೆ ಇದು ಬರೀ ಇವತ್ತು ಭಾರತ ದೇಶದಲ್ಲಿ ಎರಡು ಸಾವಿರ ಹಸುಗನ್ನ ಕಡಿಮೆ ಇದೆ. ಭಾಳ ಅಳಿವಿನಂಚಿನಲ್ಲಿರುವಂಥ ತಳಿನಲ್ಲಿ ಪುಂಗನೂರು ತಳಿ ಸಹ ಒಂದು.
ಹ್ಞೂ
ನಮ್ಮ ಗೌರವಾನ್ವಿತ ಪ್ರಧಾನಿ ನರೇಂದ್ರ ಮೋದಿಜಿ ಮನೆಯಲ್ಲಿ ಸಹ ಈ ಒಂದು ಐದು ಹಸುಗಳು ಸಾಕಿದ್ದಾರೆ.
ಹ್ಞೂ
ಇವತ್ತು ಆಂಧ್ರ ಚಂದ್ರಬಾಬು ನಾಯ್ಡು ಸಿ ಎಂ ಇದ್ದಾರೆ, ನಮ್ಮ ಕುಮಾರಸ್ವಾಮಿ ಅವರು ಇದ್ದಾರೆ, ತೇಜಸ್ವಿ ಸೂರ್ಯ, ಪ್ರತಿಯೊಂದು ವಿ ವಿ ಐ ಪಿ ಮನೆಯಲ್ಲಿ ಇವತ್ತು ಯಾವ್ದು ಹಸು ಇದೆ ಅಂದರೆ ಇವತ್ತು ಪುಂಗನೂರು ತಳಿ ಆಗ್ಬಿಟ್ಟಿದೆ.
ಹ್ಞೂ ಎಲ್ಲರ ಮನೇಲಿ ಇದೆ ಇದು. ಹ್ಞೂ ಹಾಂ
ಅಷ್ಟೊಂದು ಫೇಮಸ್ಸು. ಈ ದಿನಕ್ಕೆ ಒಂದು ಎರಡರಿಂದ ಐದು ಲೀಟ್ರ್ ಕೊಡುವಂಥ ಹಾಲು ಕೆಪಾಸಿಟಿ ಇದರಲ್ಲಿದೆ.
ಹ್ಞೂ
ಮತ್ತು ಹಸುಗಳಲ್ಲಿ ಯಾವ್ದಾದ್ರು ಅತಿ ಹೆಚ್ಚು ಫ್ಯಾಟ್ ಕೊಡುತ್ತೆ ಯಾವ್ದಾದ್ರು ಅಂದರೆ ಪುಂಗನೂರು ತಳಿ. ಇದೊಂದು ಏಳುವರೆಯಿಂದ ಎಂಟೂವರೆ ತನಕ ಫ್ಯಾಟ್ ಕೊಡುತ್ತೆ.
ಹ್ಞೂ
ಮತ್ತು ಇದು ಯಾವ ರೀತಿ ಕಂಡುಹಿಡಿಬೋದು ಅಂದರೆ ನೋಡಿ, ಈ ರೀತಿ ಬಾಲ ನೆಲದಲ್ಲಿ ಎಳಿಬೇಕು.
ಯಾವುದು? ಪೊಂಗನೂರು ಹಸು.
ಬಾಲ ನೋಡಿ ಎಲ್ಲಿದೆ, ಬಾಲ ಬಾಲ ಎಲ್ಲಿದೆ ನೋಡಿ.
ಹಾಂ, ಬಾಲ ಕೆಳಗಡೆ ನೆಲದ ಮೇಲೆ ಒರಿಜಿನಲ್ಲು.
ಆ ಥರ ಇದ್ದರೆ ಮಾತ್ರ ಒರಿಜಿನಲ್ಲು. ಮತ್ತು ಕತ್ತಿನ ಕೆಳಗಡೆ ಗಂಗೆ ತೋಲು ಅಂತ ಹೇಳ್ತಾರೆ, ಅದೊಂದು ಆರು ಇಂಚ್ ಇರಬೇಕು.
ಯಾವುದು ಇದು?
ಹಾಂ, ಅದು ಆರು ಇಂಚ್ ಇರಬೇಕು.
ಹಾಂ
ಲೆಂತ್ ಈ ರೀತಿ ಆರು ಅಡಿ ಇರಬೇಕು, ಈ ರೀತಿ ಈ ರೀತಿ.
ಓಕೆ ಓಕೆ ಅದು ಹಾಂ
ಹೈಟು ಮೂರು ಅಡಿಯಿಂದ ಒಳಗಡೆ ಇರಬೇಕು. ಹಾಗಿದ್ರೆ ಮಾತ್ರ ಪುಂಗನೂರು ಶುದ್ಧ ಪುಂಗನೂರು ತಳಿ ಯಾವ ರೀತಿ ಅನ್ನೋದು ಅದನ್ನ ಕಂಡುಹಿಡ್ಬೇಕು.
ಓಕೆ, ಅದು ಒರಿಜಿನಲ್ಲು ಶಂಗನೂರು ಪೊಂಗನೂರು. ಸರ್ ಪುಟ್ ಪುಟ್ಟದು ಒಂದು ಇರುತ್ತಲ್ಲ ಸರ್?
ಅದೆಲ್ಲ ಸುಳ್ಳು ಮೇಡಮ್, ಬರೀ ಕರುಗಳಷ್ಟೇ ಅದು.
ಹಾಂ
ಎರಡು ತಿಂಗಳು ಮೂರು ತಿಂಗಳು ಕರುಗಳು ಪುಟ್ ಪುಟ್ಟದಾಗೆ ಇರುತ್ತೆ.
ಹಾಂ
ಮೂರು ವರ್ಷ ಆದರೆ ಈ ರೀತಿ ಆಗತ್ತೆ.
ಹೌದಾ?
ಆ ಸುಮ್ಮನೆ ಕರುಗಳನ್ನ ಜೊತೆ ಹತ್ತು ಲಕ್ಷ ಹದಿನೈದು ಲಕ್ಷ ನೀವು ಅದು ಸರ್ಚ್ ಮಾಡಿ ಬರೀ ಎರಡು ತಿಂಗಳು ಮೂರು ತಿಂಗಳು ಅಷ್ಟೇ ಏಜು.
ಓಕೆ, ನಾವು ಟಿ ವಿಲೆಲ್ಲ ಯೂಟ್ಯೂಬಲ್ಲೆಲ್ಲ ನೋಡ್ತಿರ್ತೀವಲ್ಲ ಅದನ್ನು. ಹೌದಾ? ಓಕೆ,
ಈ ಥರ ಪ್ರಾಯಕ್ಕೆ ಬಂದಮೇಲೆ ಇಷ್ಟೇ ಏಜ್ ಆಗೋದು ಅದು.
ಪೊಂಗನೂರು ಹಸು ಅಂದರೆ ಓಕೆ
ಒರಿಜಿನಲ್ ಪುಂಗನೂರು ತಳಿ ಇದೆ ಮೇಡಮ್.
ಇದೇನೆ.
ಹೌದು ಹೌದು ಹೌದು.
ಓಕೆ, ಯಾವುದು ಇದಾ?
ಇದು ಹೌದು, ಇದು ನೋಡ್ಬೋದು ನೀವು.
ಹಾಂ
ಮೈ ಬಣ್ಣ ಏನಿದೆಯೋ ಕೊಂಬು ಸಹ ಅದೇ ಬಣ್ಣ ಇರುತ್ತೆ. ಉಗುರು ನೋಡಿ, ಉಗುರು ಸಹ ಕಾಲಲ್ಲಿರೋ ಉಗುರು ಏನಿದೆ ಅದೇ ಬಣ್ಣ ಇದೆ.
ಹ್ಞೂ
ಇದು ಇಡೀ ನಮ್ಮ ಭಾರತದಲ್ಲೇ ಈ ಥರದ್ದು ಒಂದು ಹತ್ತು ಹಸುಗಳು ಸಹ ಇಲ್ಲ. ಈ ಥರ ಸ್ವರ್ಣ ಕಪಿಲ ಪುಂಗನೂರಲ್ಲಿರೋದು ಅಷ್ಟೊಂದು ವಿಶೇಷ ಇದು.
ಹಾಂ ಹಾಂ ಓಕೆ ಓಕೆ, ಇದು ಏನು ರೇಟ್ ಆಗುತ್ತೆ ಸರ್ ಇದು?
ಇದು ಐದು ಲಕ್ಷದ ಮೇಲೆ ಆಗುತ್ತೆ ಮೇಡಮ್. ಆಲ್ರೆಡಿ ಹೈದ್ರಾಬಾದ್ ಅವ್ರಿಗೆ ನಾವೇ ಐದು ಲಕ್ಷಕ್ಕೆ ತಂದಿರೋದು, ಅದು ಬ್ರೀಡಿಂಗಿಗಾಗಿ ತಂದಿರೋದು ನಾವು.
ಸರ್ ಅದು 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 ಐದು ಲಕ್ಷ.
ಯಾಕೆಂದರೆ ಶುದ್ಧ ತಳಿ ಅಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ಇವಾಗ.
ಓಕೆ ಓಕೆ
ಈ ರೀತಿ ನಮ್ಮ ಗೋಶಾಲೆನಲ್ಲಿ ನಾವು ಒಂದೊಂದೇ ಇಟ್ಕೊಂಡ್ರೆ ನಮ್ಮ ಫಾರಮಲ್ಲಿ ನೆಕ್ಸ್ಟ್ ನಾವು ಕ್ರಾಸಿಂಗ್ ಆಗಲಿ ಅಂತ ಮಾಡಿದ್ದೀವಿ. ನ್ಯಾಚುರಲಾಗಿ ಕ್ರಾಸಿಂಗ್ ಮಾಡಿಕೊಂಡ್ರೆ ಕರುಗಳು ಶುದ್ಧವಾಗಿ ಬರುತ್ತೆ.
ಓಕೆ, ಇದು ಇದು ಇದೇ ಆದಷ್ಟು ಹೈಟ್ ಬೆಳೀತಾ?
ಅದೇ ತಳಿನ, ಬಟ್ ಇದು ಅಷ್ಟು ಹೈಟ್ ಬರೋಲ್ಲ, ಇದು ಬರೋಲ್ಲ.
ಬರಲ್ಲ ಇದು.
ಇದು ಇದು ನಮ್ಮ ಮನೇಲಿ ಹುಟ್ಟಿರೋದು ಮೇಡಮ್.
ಇದು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಇದು?
ಇದು ಎರಡು ವರ್ಷ ಗಂಡು ಕರು ಇದು.
ಇದು ಎಷ್ಟು ಲೀಟ್ರ್ ಹಾಲು ಕೊಡು? ಗಂಡ ಗಂಡ ಇದು.
ಇದೇನು ಗಂಡು ಇದು, ಇದೇನು ಹಾಲು ಕೊಡಲ್ಲ, ಇನ್ನು ಎರಡು ವರ್ಷ ಏಜ್ ಇದು.
ಓಕೆ,
ಇದು ಹಾಲು ಕೊಡುವಂಥ ತಳಿಗಳು.
ಇದಾ ಸರ್?
ಹಾಂ ಹೌದು ಮೇಡಮ್, ಇದು ಹಸು ಈಗಿನ ಮೂರು ತಿಂಗಳು ಪ್ರೆಗ್ನೆಂಟ್ ಇದು.
ಹಾಂ ಹಾಂ
ಪುಂಗ್ ಪುಂಗ್ನೂರ್ದು ಇದು.
ಆವಾಗಿಂದ ನೀವು ಅಂಕಲ್ ಬನ್ನಿ ಈ ಕಡೆ
ರಾಮಣ್ಣ, ನೀನು ಹಿಂದಿಂದ ಬಾ, ಅವ್ರಿಗೆ ಅಡ್ಡ ಅಡ್ಡ ಹೋದ್ರೆ ನೀನು ನನ್ನಿಂದ ಬಾ, ಇಲ್ಲ ಸೈಡ್ಗೆ ಬಂದ್ಬಿಡು.
ನೀವು ಇದು ಬನ್ನಿ. ಹಾಂ, ಇದ್ರದ್ದು ಹೇಳಿ ಸರ್.
ಇದು ಪುಂಗ್ನೂರು ಹಸು ಮೇಡಮ್, ಇದು ಫಿಮೇಲ್ ಇದು.
ಇದು ಪೊಂಗನೂರು ತಳಿ ಇದು. ಹ್ಞೂ
ಇದು ಪ್ರೆಗ್ನೆಂಟ್ ಇದೆ ಪ್ರೆಸೆಂಟು, ಮೂರು ತಿಂಗಳು ಪ್ರೆಗ್ನೆಂಟ್ ಇದೆ.
ಮೂರು ತಿಂಗಳು Pregnant. Okay, ಹ್ಞೂ,
ಅಷ್ಟು ಸಣ್ಣ ಕರುಯಿಂದ ನೋಡಿ ಇಷ್ಟು ದೊಡ್ಡದಾಗತ್ತೆ.
ಹೌದಾ? ಇದು ಎಷ್ಟು ಲೀಟ್ರ್ ಕೊಡ್ಬೋದು ಸರ್?
ಮ್ಯಾಕ್ಸಿಮಮ್ ದಿನಕ್ಕೆ ಮೂರಿಂದ ಐದು ಲೀಟ್ರ್ ಕೊಡುತ್ತೆ ಮೇಡಮ್.
ಇದು ಯಾವ ಊರ್ದು?
ಇದು ಆಂಧ್ರ ಪ್ರದೇಶ ಪುಂಗ್ನೂರ್ದು.
ಹಾಂ,
ಅವ್ರ ನೇಟಿವ್ ಬಂದು ಪುಂಗ್ನೂರು, ಅದೇ ಹೆಸರು ಪುಂಗ್ನೂರು ತಳಿ ಅಂತಲೇ ಇದಕ್ಕೆ ಇರೋದು.
ಓಕೆ. ಹ್ಞೂ, ಇದೆಷ್ಟು ರೇಟ್ ಆಗುತ್ತೆ ಸರ್?
ಇದು ಇವತ್ತು ಒಂದು ನಾಲ್ಕರಿಂದ ನಾಲ್ಕೂವರೆ ಲಕ್ಷ ತನಕ ಬೆಲೆ ಬರುತ್ತೆ ಮೇಡಮ್.
ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಆಗುತ್ತೆ. ಓಕೆ, ನೆಕ್ಸ್ಟ್.
ಇದು ನಮ್ಮ ಕಿಲಾರಿ ತಳಿ, ಉತ್ತರ ಕರ್ನಾಟಕದ ಕಿಲಾರಿ.
ಹಾಂ ಹಾಂ
ನಮ್ಮ ಕಡೆ ಏನು ದಕ್ಷಿಣ ಕರ್ನಾಟಕದಲ್ಲಿ ನಾವು ಹಳ್ಳಿಕಾರ ಅಂತ ಹೇಳ್ತೀವಿ, ಆ ರೀತಿ ಇದು ಉತ್ತರ ಕರ್ನಾಟಕದಲ್ಲಿ ಕಿಲಾರಿ.
ಹಾಂ
ಇದು ಭಾಳ ಫೇಮಸ್ ಅಲ್ಲಿ ವ್ಯವಸಾಯಕ್ಕೆ, ಎತ್ತಿನ ಗಾಡಿಗೆ ಮತ್ತು ಜಾತ್ರೆಗಳಲ್ಲೆಲ್ಲ ನೀವು ಕೇಳಿರ್ಬೋದು.
ಹಾಂ ಹಾಂ ಎತ್ತಿನ ಗಾಡಿಗೆಲ್ಲ.
ಮೊನ್ನೆ ಒಂದು ಇಪ್ಪತ್ತೆರಡು ಲಕ್ಷಕ್ಕೆ ಸೇಲ್ ಆಗಿದೆ ಈ ಥರ ಕಿಲಾರಿ ಜಾತಿ ತಳಿ.
ಹ್ಞೂ, ಇದಾ? ಓ, ಹ್ಞೂ ಹ್ಞೂ
ಇದೇನಂದರೆ ವ್ಯವಸಾಯಕ್ಕೆ ಅಲ್ಲಿ ದಿನಕ್ಕೆ ಒಂದು ಹನ್ನೆರಡರಿಂದ ಹದಿನಾರು ಗಂಟೆ ಕಪ್ಪು ಮಣ್ಣು ಇರುತ್ತಲ್ಲ ಉತ್ತರ ಕರ್ನಾಟಕದ ಕಡೆ, ಆ ಥರ ಅದಕ್ಕೆ ಕಾಲು ಸ್ಟ್ರಕ್ಚರ್ ನೋಡಿ, ಗೊರ್ಸುಗಳು ಒಳ್ಳೆ ಕುದುರೆಗಿದ್ದಂಗೆ ಇರುತ್ತೆ, ಭಾಳ ವೇಗವಾಗಿ ಓಡಾಡುತ್ತೆ.
ಹ್ಞೂ, ಹೌದು.
ವ್ಯವಸಾಯ ಮಾಡ್ಲಿಕ್ಕೆ ಆಗೋಂಥ ತಳಿ ಇದು.
ಹ್ಞೂ,
ಹಾಲು ಬಂದು ನಿಮ್ಮ ದಿನಕ್ಕೆ ಒಂದು ಎರಡರಿಂದ ಮೂರು ಲೀಟ್ರ್ ಅಥವಾ ಮ್ಯಾಕ್ಸಿಮಮ್ ನಾಲ್ಕು ಲೀಟ್ರ್ ಕೊಡ್ಬೋದು ಅಷ್ಟೇ.
ಮೂರು ಲೀಟ್ರ್ ಕೊಡು.
ಇದು ವ್ಯವಸಾಯಕ್ಕಾಗುವಂಥ ಯೋಗ್ಯ ತಳಿ, ನಮ್ಮ ದೇಸಿ ತಳಿ.
ಹ್ಞೂ ಹ್ಞೂ, ಓಕೆ. ಸೊ ಇದೆಷ್ಟು ಏನು ರೇಟ್ ಇದೆ ಸರ್?
ಇದನ್ನ ಒಂದೂವರೆ ಲಕ್ಷಕ್ಕೆ ಹೋಗುತ್ತೆ ಮ್ಯಾಮ್. ಇದು ಬಿತ್ತನೆ ಹೋರಿ ಕಿಲಾರಿದು.
ಒಂದೂವರೆ ಲಕ್ಷ. ಹ್ಞೂ ಹ್ಞೂ, ಓಕೆ ಸರ್. ಇದು?
ಇದು ಬಂದು ಡಾಂಗಿ ಅಂತ.
ಹಾಂ,
ಡಾಂಗಿ ಬಂದು ಮಹಾರಾಷ್ಟ್ರದ ಡಾಂಗಿ ಜನಾಂಗದವ್ರು ಸಾಕುವಂಥ ತಳಿ ಇದು.
ಹ್ಞೂ, ಓಕೆ.
ಗುಡ್ಡಗಾಡು ಪ್ರದೇಶಗಳಲ್ಲಿರುವಂಥ ತಳಿ ಇದು, ಭಾಳ ವಿಶೇಷ.
ಹ್ಞೂ, ಸ್ವಲ್ಪ.
ಇದ್ರದ್ದು ಹಾಲು ಬಂದು ಸುವಾಸನೆಯುಕ್ತ ಬರುತ್ತೆ, ಸೆಂಟ್ ಬಂದಂಗೆ.
ಹಾಂ, ಹ್ಞೂ
ಯಾವ್ದಾರು ಆ ಥರ ಪರಿಮಳಯುಕ್ತ ಹಾಲು ಬರೋ ತಳಿ ಇದ್ದರೆ ಡಾಂಗಿ ತಳಿ ಭಾಳ ಸ್ಪೆಷಲ್.
ಹ್ಞೂ
ಇದು ದಿನಕ್ಕೆ ಒಂದು ಮೂರಿಂದ ಆರು ಲೀಟ್ರ್ ಹಾಲು ಕರೆಯುತ್ತೆ.
ಹ್ಞೂ
ಹಸು ಮುಟ್ಬೋದು ನೀವು, ಮೇಣ ಮುಟ್ದಂಗೆ ಇರುತ್ತೆ, ಮೇಲೆ ಮುಟ್ಟು ನೋಡಿ.
ಹ್ಞೂ,
ಮ ಅಲ್ಲಿ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ, ನಾಸಿಕ್ಕು ಆ ಕಡೆ ಮಹಾಬಲಿಪುರಂ ನೀವು ನೋಡಿರ್ಬೋದು, ಎಷ್ಟು ಮಳೆ ಬರುತ್ತೆ ಅಂದರೆ ಸಾಧ್ಯ ಇಲ್ಲ.
ಹಾಂ ಹಾಂ, ಹ್ಞೂ ಹ್ಞೂ
ಅಂಥ ಒಂದು ಮಳೆಗೆ ತಡ್ಕೊಳೋಂಥ ದೇಸಿ ತಳಿ ಇದು.
ಹ್ಞೂ
ವ್ಯವಸಾಯಕ್ಕೂ ಹೋಗುತ್ತೆ, ಹಾಲ್ಗೂ ಹೋಗುತ್ತೆ, ಡ್ಯೂಯಲ್ ಪರ್ಪಸ್ ತಳಿ ಇದು.
ಹ್ಞೂ ಹ್ಞೂ
ಈ ಥರ ಪರಿಮಳಯುಕ್ತ ಹಾಲು ಬರುವಂಥ ತಳಿ ಇದು ಒಂದು. ಬೇರೆ ಯಾವುದೋ ಹಸುಗಳಲ್ಲೂ ಈ ಥರ ಸೆಂಟ್ ಬಂದಂಗೆ ಹಾಲು ಯಾವುದೂ ಬರೋಲ್ಲ.
ಹ್ಞೂ, ಓಕೆ. ಇದು ಎಷ್ಟು ಲಕ್ಷ ಆಗುತ್ತೆ ಸರ್ ಇದು?
ಇದು ಕಾಸ್ಟ್ಲಿ ಆಗುತ್ತೆ ಮೇಡಮ್, ಎರಡು ಲಕ್ಷ ರೂಪಾಯಿ ಆಗುತ್ತೆ.
ಎರಡು ಲಕ್ಷ ರೂಪಾಯಿ ಇದು. ಓಕೆ ಸರ್, ಇದು ನಾನು ಅವಾಗ ನೋಡಿದ ಸರ್, ಇದನ್ನ ನೋಡಿದ್ರೆ ನಾನು ಗುರ್ತಿಟ್ಕೊಂಡು ಬಂದು ಸರ್, ನೀವು ಇದು ನೀವು ಇಲ್ಲಿದ್ದೀರಾ ಅಂತ.
ಹೌದು ಹೌದು ಹೌದು, ಹಾಂ ಕರೆಕ್ಟ್ ಕರೆಕ್ಟ್. ಇದು ಶ್ವೇತ ಕಪಿಲ, ಕಾಂಕ್ರೇಜಲ್ಲಿ ಶ್ವೇತ ಕಪಿಲ ಅಂತ ನೋಡ್ಬೋದು.
ಹಾಂ,
ಮೈ ಬಣ್ಣ ಕಣ್ಣಿನ ರೆಪ್ಪೆಯಿಂದ ತುದಿ ಬಾಲದ ತನಕ ಬಿಳಿನೇ ಇದೆ, ಅದರಿಂದ ಶ್ವೇತ ಕಪಿಲ ಅಂತಾರೆ.
ಹೌದೌದು. ಹಾಂ, ಚೂರು ಹಂಗೆ ಹತ್ರಕ್ಕೆ ಹಿಡೀರಿ.
ಶ್ವೇತ ಅಂದರೆ ಸಂಸ್ಕೃತದ ಶ್ವೇತ ಅಂತಾರೆ, ಕನ್ನಡದಲ್ಲಿ ಬಿಳಿ ಬಿಳಿ ಭಾಗ ಇರೋದ್ರಿಂದ ಅದು ಕಪಿಲ ಅಂತ ಹೇಳ್ತಾರೆ.
ಹ್ಞೂ,
ಇದು ಪೂರ್ತಿ ಕ ಇದು ಬಂದು ಕಾಂಕ್ರೇಜಲ್ಲಿ, ಹಾಂ ಮಿಲ್ಕಿ ವೈಟ್.
ಓಕೆ. ಒಳ್ಳೆ ಮಿಲ್ಕಿ ವೈಟ್ ಥರ ಇದೆ ಇದು, ಮಿಲ್ಕಿ ವೈಟ್.
ಇದು ಬಂದು ಕಾಂಕ್ರೇಜಲ್ಲಿ ಶ್ವೇತ ಕಪಿಲ.
ಹ್ಞೂ
ಇದು ಬಂದು ಗುಜರಾತ್ ಕಚ್ ಪ್ರದೇಶದಲ್ಲಿ ಸಿಗುತ್ತೆ, ರಾಜಸ್ಥಾನ ಮತ್ತು ಗುಜರಾತ್ ಮ ಗಡಿ ಭಾಗದಲ್ಲಿ ಸಿಗುತ್ತೆ.
ಹ್ಞೂ
ಇದು ಭಾಳ ವಿಶೇಷ. ಇದು ಡ್ಯೂಯಲ್ ಪರ್ಪಸ್ ನೀನು ಹೇಳ್ದಂಗೆ. ಇದು ಹಾಲು ಬಂದು ದಿನಕ್ಕೆ ಒಂದು ಹತ್ತರಿಂದ ಹದಿನೈದು ಲೀಟ್ರ್ ಗಂಟ ಹಾಲು ಕೊಡುತ್ತೆ.
ಹ್ಞೂ
ಮತ್ತು ವ್ಯವಸಾಯಕ್ಕೂ ಆಗುತ್ತೆ, ಎತ್ತಿನ ಗಾಡಿಗೆ ಮತ್ತು ಗಾಣಕ್ಕೆ ನೇಗ್ಲುಳೋದಕ್ಕೂ ಒಳ್ಳೆ ತಳಿ ಇದು.
ಹ್ಞೂ ಹ್ಞೂ
ಭಾಳ ಬಲಿಷ್ಠವಾದ ತಳಿ. ನೋಡ್ಬೋದು ಇದು ಯಾವ ರೀತಿ ಇದೆ ಅಂತ ನೀವು, ಕೊಂಬಾಗಲಿ ಇನ್ನೊಂದಾಗಲಿ ಭಾಳ ಸಾಧು, ನೋಡ್ಲಿಕ್ಕೆ ಅಷ್ಟೇ ಪಾಪ ಆ ರೀತಿ ಇದೆ,
ಹ್ಞೂ, ಹತ್ರದ. ಹ್ಞೂ ಹ್ಞೂ,
ತುಂಬ ಸಾಧು ಇದು. ಮುಟ್ಟು ನೋಡಿ ನೀವು, ಏನು ಮಾತಾಡಲ್ಲ ಪಾಪ,
ತುಂಬ ಸ ಇದೆ ಅಲ್ವಾ, ಫ್ರೆಂಡ್ಲಿ.
ಫ್ರೆಂಡ್ಲಿ ಫ್ರೆಂಡ್ಲಿ. ನೋಡ್ಲಿಕ್ಕೆ ಅಷ್ಟೇ ಭಯ ಆಗತ್ತೆ.
ನೋಡೋಕ್ಕೆ ಭಯ ಆಗುತ್ತೆ, but is very friendly nature.
ಹಾಂ ಹೌದು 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 ಹೌದು.
ಹ್ಞೂ ಸರ್, ಒಂದು ಹಂಗೆ ಇಟ್ಕೊಳ್ಳಿ ಹಂಗೆ.
ಇದು ಬಂದು ಗಂಗಾ ತೀರ ಅಂತ. ಗಂಗಾ ಅದು ಕಾಸ್ಟ್ಲಿ ಮೇಡಮ್.
ಸರ್, ಇದೆಷ್ಟು ಲಕ್ಷ ಆಗುತ್ತೆ?
ಅದು ಪಂಚ ಪೂರ್ತಿ ಶ್ವೇತ ಕಪಿಲ ಆಗಿರೋದ್ರಿಂದ ನೀವು ಇವತ್ತು ಐದು ಲಕ್ಷ ಕೊಟ್ಟರು ಆ ತಳಿ ಸಿಗ್ತಾ ಇಲ್ಲ ಎಲ್ಲೂ.
ಹಾಂ, ಇದಾ?
ಹೌದು, ಕಾಂಕ್ರೇಜಲ್ಲಿ ನಿಮ್ಗೆ ಒಂದು ಒಂದು ಕಾಲು ಲಕ್ಷಕ್ಕೆ ಸಿಗತ್ತೆ, ಬಟ್ ಶ್ವೇತ ಕಪಿಲ ಅನ್ನೋದು ಸಿಗಲ್ಲ ನಿಮಗೆ.
ಹಾಂ,
ನೋಡ್ಬೋದು ನೀವು ಅವ್ರು ಯಾವ ರೀತಿ ಮೂತಿಯಿಂದ ಹಿಡಿದು ಕಣ್ಣಿನ ರೆಪ್ಪೆಯಿಂದ ಹಿಡಿದು ತುದಿ ಬಾಲ ತನಕ ನೋಡಿ, ಎಲ್ಲ ಪೂರ್ತಿ ಸಂಪೂರ್ಣ ಬಿಳಿನೇ.
ಸ್ವಲ್ಪ ಆ ಕಡೆ ಹ್ಞೂ ಬನ್ನಿ ಸರ್.
ಇದು ಗಂಗಾ ತೀರ ತಳಿ. ಇದು ಉತ್ತರ ಉತ್ತರ ಪ್ರದೇಶದ ಕಾಶಿ ವಾರಣಾಸಿ ಭಾಗದಲ್ಲಿ ಸಿಗುತ್ತೆ ಗಂಗಾ ತೀರ ಅಂತ.
ಇದ್ಯಾವುದು? ಗಂಗಾ ತೀರ. ಹಾಂ, ಓಕೆ.
ಭಾಳ ಫೇಮಸ್ ತಳಿ ಇದು.
ಹ್ಞೂ
ಹಾಲಿಗೆ ಯೋಗ್ಯವಾದಂಥ ತಳಿ. ದಿನಕ್ಕೆ ನಿಮಗೆ ಒಂದು ಹನ್ನೆರಡರಿಂದ ಹದಿನಾರು ಲೀಟ್ರ್ ಕೊಡುವಂಥ ದೇಸಿ ತಳಿ.
ಹ್ಞೂ ಅದೇನು ಮಾಡಲ್ಲ. ಹಾಂ, ಅಲ್ಲಿ ನಿಂತ್ಕೊಳ್ಳಿ. ಹ್ಞೂ
ಹನ್ನೆರಡರಿಂದ ಹದಿನಾರು ಲೀಟ್ರ್ ಪರ್ ಡೇ ಕರೆಯುತ್ತೆ.
ಹಾಂ
ಭಾಳ ಸ್ಪೆಷಲ್ ಇದು. ಫ್ಯಾಟು ಚೆನ್ನಾಗಿ ಬರುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ದೇಸಿ ತಳಿ ಆಗಿರೋದ್ರಿಂದ ಇದು ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಯಾವುದೇ ವಾತಾವರಣ ಪ್ರದೇಶದಲ್ಲಿ ಬೇಕಾದ್ರೂ ಇದನ್ನು ಸಾಕೊಬೋದು.
ಹ್ಞೂ ಸರ್, ಇದು ಯಾವ ಊರಿಂದ ಬಂದಿರೋದು?
ಕಾಶಿ ವಾರಣಾಸಿ ಕಡೆ ಬರುತ್ತೆ.
ಕಾ ಕಾಶಿ ವಾರಣಾಸಿ ಗಂಗಾ ತೀರ, ಗಂಗಾ ತೀರ ಅಂತ ಹೆಸರಿಟ್ಟಿದ್ದೀರಾ.
ಹೆಸರೇ ಗಂಗಾ ತೀರ ಅಂತ. ಗಂಗಾ ರಿವರ್ ಹೋಗುತ್ತಲ್ಲ, ಅದರಿಂದ ಗಂಗಾ ತೀರ ಅಂತ ಕರೀತಾರೆ. ಹೌದು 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 ಹೌದು.
ಹ್ಞೂ ಹ್ಞೂ ಸೊ ಇದೆಷ್ಟು ರೇಟ್ ಆಗುತ್ತೆ ಸರ್ ಇದು?
ಇದೊಂದು ಇದು ಒಂದೂವರೆ ಲಕ್ಷ ಮೇಡಮ್.
ಒಂದೂವರೆ ಲಕ್ಷ. ಸೊ ಇದೆಲ್ಲ ಎಲ್ಲಿ ಬೇಕಾದ್ರೆ ಸಾಕೋಬೋದು. ಇಷ್ಟು ತಳಿಗಳನ್ನ ನೋಡಿರೋದು.
ಏ ನಮ್ಮಲ್ಲಿ ಈಗ ನೀವು ನಮ್ಮ ಫಾರಮ್ ಬಂದರೆ ವಿಸಿಟ್ ಮಾಡ್ಬೋದು, ಮೂವತ್ತೈದು ದೇಸಿ ತಳಿಗಳು ನೋಡ್ಬೋದು.
ಬರ್ತೀನಿ, ಫಾರಮ್ಗೂ ಬರ್ತೀನಿ ಸರ್ ಖಂಡಿತ.
ಇಲ್ಲಿ ಈಗ ಸದ್ಯಕ್ಕೆ ಇಲ್ಲಿ ಒಂದು ಹದಿಮೂರು ತಳಿ ತಂದಿದ್ದೀವಿ.
ಹಾಂ ಸರ್, ಇದು ಸರ್ ಇದು ನೋಡಿದ ತಕ್ಷಣ ಫಸ್ಟ್ ಸೆಂಟ್ರಲ್ ಆಫ್ ಅಟ್ರಾಕ್ಷನ್ sir ಇದು ಎಲ್ಲರಿಗೂ ಅಲ್ವಾ ಸರ್?
ಇದು ನಮ್ಮ ಗೋಶಾಲೆದು. <laughs> ಹೌದು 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 ಹೌದು. ಪ್ರತಿಯೊಬ್ಬರು ಸೆಲ್ಫಿ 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 ನೋಡ್ಬೋದು ನೀವು ಎದುರುಗಡೆ ಎಷ್ಟು ಜನ ಇದ್ದಾರೆ ಅಂತ.
ಸೆಲ್ಫಿ, ಹೌದು. ಅದನ್ನೇ ಜನ ತೋರ್ಸಂಗೆ.
<laughs> ಅವನೊಂಥರ ಬಲರಾಮ ಅಂತ ಹೆಸರಿಟ್ಟಿದ್ದೀವಿ.
ಹ್ಞೂ ಬಲರಾಮ್ ಅಂತ ಹೆಸರಿಟ್ಟಿದ್ದೀರಾ.
ಹಾಂ, ಇಲ್ಲ ಏನು ಮಾಡಲ್ಲ, ಸ್ವಲ್ಪ ಹತ್ರಕ್ಕೆ ಹೋಗಿ.
ಹ್ಞೂ ಹ್ಞೂ
ಏನು ಮಾಡಲ್ಲ, ಇನ್ನು ಸ್ವಲ್ಪ ಹತ್ರಕ್ಕೆ ಹೋಗಿ.
ಅಂಕಲ್ ಒಂದು ಫೋಟೋ ಒಂದು ತೆಗೀರಿ, ಕಟ್ ಮಾಡಿಬಿಟ್ಟು ಒಂದು ಫೋಟೋ ತೆಗೀರಿ.
ಮುಟ್ಟಿ ಮೇಡಮ್, ಏನು ಮಾಡಲ್ಲ, ಮೆಲ್ಲಕ್ಕೆ ಮುಟ್ಟಿ ಅಷ್ಟೇ, ಏನು ಮಾಡಲ್ಲ.
ಭಯ ಆಗುತ್ತೆ, ಎತ್ತರಶಾಲಿ, ಬಟ್ ಆದೇ ಎತ್ತರವಾಗಿರೋ ಗಾತ್ರವಾಗಿರೋದೆಲ್ಲ
ಹೌದೌದು. ಗಾತ್ರದಲ್ಲಿ ಬಲಿಷ್ಠವಾಗಿದ್ರು ಸಾಧು ಪ್ರಾಣಿ ಪಾಪ.
ಸಾಧು ಪ್ರಾಣಿ ಅಂದ್ರೆ ಸಾಧು ಪ್ರಾಣಿನೇ.
ಮಕ್ಕಳು ಮರಿ ಮುಟ್ರು ಏನು ಮಾಡಲ್ಲ. ನಮ್ಮ ಗೋಶಾಲೆ ಬಲರಾಮ.
ಅಯ್ಯೋ ಸರ್, ಯಾಕೆ ಕಣ್ಣಲ್ಲಿ ನೀರು ಆಗ್ತದೆ? ನಾನು ಅವಾಗಿನ ನೀರು ಬರ್ತಿದೆಯಲ್ಲ
ಇಲ್ಲ ಮೇಡಮ್, ಇಲ್ಲಿ ನೊಣ ಗಿಣ ಕೂತಿರ್ತಾವಲ್ಲ ಪಾಪ, ಧೂಳು.
ಧೂಳಿಗೆ.
ಹಾಂ, ಅದು ಒಂದೇ ಹತ್ರನೇ ಇದೆ ಪಾಪ ನಿನ್ನೆಯಿಂದಾನು.
ಹ್ಞೂ ಹ್ಞೂ ವಿಡಿಯೋ ಮಾಡ್ತಿದ್ದೀರಾ? ಹ್ಞೂ ಹಾಂ, ಕೋಪ ಬಂದ್ಬಿಡ್ತದೆ.
<laughs> ಬಲರಾಮ ಬಲರಾಮ ಹೆಸರು ಅದಕ್ಕೆ.
ಹಾಂ, ಬಲರಾಮ, ಓಯ್ ಬಲರಾಮ,
ಇಲ್ಲ ಏನು ಮಾಡಲ್ಲ ಮೇಡಮ್,
ಬಲರಾಮ.
ಏನು ಮಾಡಲ್ಲ. ಏನೋ ಏನಾದ್ರು ತಿನ್ನಕ್ಕೆ ಕೊಡ್ತಾರೆ ಅಂತ ನೋಡ್ಕೊಂಡು
ಹ್ಞೂ ಸರ್, ಇದು ಇದರಿಂದ ಏನು ಇದು ಮಾಡ್ತೀರಾ?
ಮೇಡಮ್. ಇದು ಬಂದು ಇದರ ತಾಯಿ ಇಪ್ಪತ್ತೇಳು ಲೀಟ್ರ್ ಹಾಲಿದೆ.
ಹಾಂ
ನಮ್ಮ ಫಾರಮಲ್ಲಿ ಕ್ರಾಸಿಂಗ್ ಆಗಿ ಇಟ್ಕೊಂಡಿದ್ದೀವಿ ಇದು.
ಹ್ಞೂ
ಯಾರು ರೈತರಿಗೆ ಎಮ್ಮೆಗಳು ಕ್ರಾಸಿಂಗ್ ಬೇಕಾದ್ರೆ ಇದು ಮಾಡಿಸ್ಕೊಡ್ತೀವಿ. ಮತ್ತು ಇದು ಫ್ಯಾಟ್ ಬಂದು ಎಂಟು ಇಂದ ಎಂಟೂವರೆ ಪರ್ಸೆಂಟ್ ಫ್ಯಾಟ್ ಬರುತ್ತೆ.
ಓ ಓಕೆ. ಹ್ಞೂ
ಇದೇನು ವಿಶೇಷ ಅಂದರೆ ಜಾಫ್ರಾಬಾದಿ ತಳಿ, ಗುಜರಾತಲ್ಲಿ ಸಿಂಹಗಳ ವಿರುದ್ಧ ಕಾಡಲ್ಲಿ ಹೋರಾಟ ಮಾಡುವಂಥ ತಳಿ ಇದು.
ಹಾಂ, ಇದಾ? ಓಕೆ.
ಹೌದು, ಭಾಳ ರೋಗ ನಿರೋಧಕ ಶಕ್ತಿ ಜಾಸ್ತಿ, ಬರಗಾಲ ಇದ್ರೂ ತಡ್ಕೊಳತ್ತೆ.
ಹ್ಞೂ ಹ್ಞೂ
ಮತ್ತು ಫೀಲ್ಡಲ್ಲಿ ಗ್ರೇಸಿಂಗ್ ಬಿಟ್ಟರು ಮೇಯ್ಕೊಂಬಂದು ಹಾಲು ಕೊಡುವಂಥ ಎಮ್ಮೆ ತಳಿ.
ಓ
ನೋಡೋಕೆ ಬಲಿಷ್ಠ ಇರ್ಬೋದು, ಏನಪ್ಪ ಇದಕ್ಕೆ ಎಷ್ಟೊಂದು ಮೇವು ಬೇಕು ಅನ್ನೋ ಜನ ಅನ್ಕೊತಾರೆ. ಬಟ್ ಆದರೆ ಅದು ಯಾವುದೇ ರೀತಿ ಏನಿಲ್ಲ.
ಹ್ಞೂ
ನಾರ್ಮಲಾಗಿ ನಾವು ಏನು ಎಮ್ಮೆ ಸಾಕ್ತೀವೋ ಅದೇ ರೀತಿ ಸಾಕಿದ್ರೂ ಒಳ್ಳೆ ಹಾಲು ಕೊಡುತ್ತೆ.
ಹಾಂ
ರೈತರಿಗೆ ಯಾವ್ದಾದ್ರು ಒಂದು ವರದಾನ ಅದೃಷ್ಟ ಯಾವ್ದಾದ್ರು ಇದೆ ಅಂದರೆ ಅಂತ ಎಮ್ಮೆನಲ್ಲಿ ಜಾಫ್ರಾಬಾದಿ ತಳಿ.
ಹ್ಞೂ
ಯಾಕೆಂದರೆ ಇದಕ್ಕೆ ರೋಗ ಕಾಯಿಲೆ ಅನ್ನೋದೇ ಬರೋಲ್ಲ.
ಹ್ಞೂ
ಹಾಲು ಅಷ್ಟೇ ನಿಮಗೆ ಹದಿನೈದರಿಂದ ಇಪ್ಪತ್ತೈದು ಮೂವತ್ತು ಲೀಟ್ರ್ ತನಕ ಕರೆಯುವಂಥ ತಳಿ ಈ ತಳಿನಲ್ಲಿ ಸಿಗತ್ತೆ.
ಹ್ಞೂ
ಆದ್ದರಿಂದ ರೈತರು ಆದಷ್ಟು ಈ ಒಂದು ತಳಿ ಸಾಕಿದ್ರೆ ಭಾಳ ಒಳ್ಳೆಯದು.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ ಸರ್.
ಬೆಂಗಳೂರು
ಮುದ್ದಾಗಿದ್ದಾನೆ <laughs> ನೋಡೋಕ್ಕೆ ಅಲ್ಲ ಸರ್?
ಹೌದು, ನೀವು ಆ ಕಡೆ ಹೋಗಿ ಕಾಣಿಸಲ್ಲ ಆ ಕಡೆಯಿಂದ. ಇಲ್ಲಿ ಹೋಗಿ ನಿಂತ್ಕೊಂಡ್ರೆ ಸೆಂಟ್ರಲ್ ಆ ಕಡೆಯಿಂದ ಫೋಟೋ ಹೊಡಿಯೋಕೆ ಹೇಳಿ ಕಾಣಿಸಲ್ಲ.
ಕಟ್ ಮಾಡಿಬಿಡಿ. ಸಾಂಗ್ ಹಾಕ್ತೀನಿ ಅಂತ. ಸಾಂಗ್ ಹಾಕೊಳ್ಳಿ. ಇದೆಲ್ಲ ಸರಿ ಮಾಡ್ಬೇಕು ಸ್ಟ್ರೈಟ್. ನಾನು ಇದು ಮಾಡಿ ಫೋಟೋ ಹಿಡಿದ್ರ ಅಂಕಲ್ ನಿಮ್ದು?
ಫೋಟೋ ಆಯಿತು. ಇದೆಲ್ಲ ಒಂದು ಶಾರ್ಟ್ ತಗೊಳ್ಳೋಣ ಫುಲ್ಲಾಗಿ ಹಸುದೆಲ್ಲ.
ಈಗ ಒಂದೆಲ್ಲ ಶರ್ಟ್ ತೆಗ್ದ್ಬಿಡೋಣ. ಆ ಮೈಕ್ ಇಸ್ಕೊಡಿ ಸರ್ ಹತ್ರ.
ಅದು ಇಸ್ಕೋ ನಾನು.
ಮೈಕ್ ಮೈಕ್ ಇಸ್ಕೊಡಿ, ಮೈಕ್ ಮೈಕ್ ಇಸ್ಕೊಡಿ, ಚಾರ್ಜ್ಗೆ ಹಾಕೋಣ.